ನಮಸ್ಕಾರ. ಒಳ್ಳೆಯವರನ್ನ ಹುಡುಕ್ತಾ ಹೋದೆವು ಅಂದ್ರೆ ಒಳ್ಳೆಯವ್ರು ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ. ನಾವೆಲ್ಲರೂ ಒಳ್ಳೆಯವರನ್ನು ಹುಡುಕ್ತೀವಿ, ಒಳ್ಳೆಯವರು ನಮ್ಮ ಜೊತೆಗಿರ್ಬೇಕು ಅಂತೇಳಿ ಬಯಸ್ತೀವಿ. ಉತ್ತಮರನ್ನು ಹುಡುಕುತ್ತಾ ಇಡೀ ಬದುಕಿನ ತುಂಬ ನಾವು ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಒಳ್ಳೆಯವರು ನಮ್ಮ ಸುತ್ತಮುತ್ತ ಇರಬೇಕು, ಒಳ್ಳೆಯ ಹೆಂಡತಿ ಇರಬೇಕು, ಒಳ್ಳೆಯ ಮಕ್ಕಳು ಇರಬೇಕು, ಒಳ್ಳೆಯ ಬಂಧು Badaga ಇರಬೇಕು, ಒಳ್ಳೆಯವರು ಇರಬೇಕು ಅಂತ ಬಯಸ್ತೀವಿ. ಆದರೆ ಸಿಗ್ತಾರೋ? ಸಿಗೋದಿಲ್ಲ. ಎಲ್ಲೋ ಕೆಲವೊಬ್ರು ಒಳ್ಳೆಯವರು ಸಿಕ್ಕಿರ್ತಾರೆ, ಎಲ್ಲರೂ ಒಳ್ಳೆಯವರು ನಮಗೆ ಸಿಕ್ಕಿರ್ತಾರೆ. ಯಾಕಂದ್ರ ನಾವು ತಪ್ಪಾದ ದಾರಿಯಲ್ಲಿ ಹೊಂಟಿ. ಒಳ್ಳೆಯ ಜನರನ್ನು ಹುಡುಕಾಡುತ್ತಾ ನಾವು ಹೋಗೋ ಬದಲು ನಾವೇ ಒಳ್ಳೆಯವರಾಗ್ಬಿಟ್ರು ಸಾಕು, ಒಳ್ಳೆಯವರೇ ನಮ್ಮನ್ನು ಹುಡ್ಕೊಂಡು ಬರಕ್ ಶುರು ಮಾಡ್ತಾರೆ. ಯಾಕಂದ್ರೆ ಜಗತ್ತಿನಲ್ಲಿ ಒಳ್ಳೆಯವರ ಹುಡುಕಾಟ ಸದಾ ಎಲ್ಲರೂ ಮಾಡ್ತಾರ, ಎಲ್ಲರೂ ಒಳ್ಳೆಯವರನ್ನ ಬಯಸ್ತಾರ. ಆ ಕಾರಣಕ್ಕಾಗಿ ನಾವು ಬರೀ ಒಳ್ಳೆಯವರನ್ನ ಬಯಸ್ತಾ ಹೋಗೋದಕ್ಕಿಂತಲೂ ನಾವೇ ಒಳ್ಳೆಯವರಾಗಿ ಬಿಡಬೇಕು, ನಾವೇ ಉತ್ತಮರಾಗಬೇಕು. ನಾವೇ ಉತ್ತಮರಾದೆವು ಅಂತಂದ್ರ ಉತ್ತಮರು ನಮ್ಮನ್ನು ಹುಡ್ಕೊಂಡು ಬರಕ್ ಶುರು ಮಾಡ್ತಾರ, ಒಳ್ಳೆಯವರು ನಮ್ಮನ್ನ ಹುಡ್ಕೊಂಡು ಬರಕ್ ಶುರು ಮಾಡ್ತಾರ. ಆಗ ನಮ್ಮ ಸುತ್ತಮುತ್ತಲು ಎಲ್ಲರೂ ಒಳ್ಳೆಯವರು ಇರ್ತಾರ. ಅಂತ ಸಂದರ್ಭದಲ್ಲಿ ಕೂಡ ಕೆಲವೊಂದು ಬಾರಿ ಏನಾಗ್ತದಂತಂದ್ರ ನಾವೆಲ್ಲ ಒಳ್ಳೆಯವರಾಗ್ತೀವಿ, ಆದ್ರೆ ನಾವು ಒಳ್ಳೆಯವರಾಗಿ ಇರ್ತೇವೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ನಮ್ಮನ್ನು ನಾವು ಸದಾ ಒಳ್ಳೆಯವರಂತೆ ತಿಳ್ಕೊಂಡಿ. ನಮ್ಮಲ್ಲಿ ಅದೆಷ್ಟೋ ಕೆಟ್ಟ ವಿಚಾರಗಳದಾವ, ಅದೆಷ್ಟೋ ಕೆಟ್ಟ ಕಾರ್ಯಗಳನ್ನ ನಾವು ಮಾಡ್ತೀವಿ, ಅದೆಷ್ಟೋ ತಪ್ಪಾದ ಹೆಜ್ಜೆಗಳನ್ನ ಇಟ್ಬಿಡ್ತೀವಿ, ತಪ್ಪಾದ ವಿಚಾರಗಳನ್ನ ನಮ್ಮಲ್ಲಿ ಸೇರಿಸ್ಕೊಂಡಿವಿ. ಸೇರಿಸ್ಕೊಂಡ್ರು ಕೂಡ ನಾವು ನಮಗೆ ನಾವು ಒಳ್ಳೆಯವರೇ. ಯಾಕಂದ್ರೆ ನಮ್ಮನ್ನು ನಾವು ಪ್ರೀತಿಸ್ತೀವಿ, ಹಾಗಾಗಿ ನಮಗೆ ನಾವು ಒಳ್ಳೆಯವರಂತೆ ಕಾಣ್ತೀವಿ. ನಾನು ಒಳ್ಳೆಯವ ಅಂತ ನಾವು ಹೇಳ್ತೀನಿ, ಆದ್ರೆ ಅದು ಅಲ್ಲ, ಬೇರೆಯವ್ರು ಹೇಳಬೇಕು ನೀನು ಒಳ್ಳೆಯವನು ಅಂತೇಳಿ. ಎಲ್ಲರೂ ನಮ್ಮನ್ನ ಒಳ್ಳೆಯವರನ್ನಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಜಗತ್ತಿನಲ್ಲಿ ಎಲ್ಲರ ದೃಷ್ಟಿಯೂ ಕೂಡ ಭಿನ್ನವಾಗಿ ಅದ.
ಭಗವಂತನನ್ನೇ ಕೂಡ ಒಳ್ಳೆಯವರು ಅನ್ನೋದಲ್ಲ, ಭಗವಂತನನ್ನು ಕೂಡ ಬೈಯೋರು ಸಾಕಷ್ಟು ಜನ ಅದಾರ ಇಲ್ಲಿ. ಅಂತ ಸಂದರ್ಭದಲ್ಲಿ ಎಲ್ಲರಿಂದ ನಾವು ಒಳ್ಳೆಯವರು ಅನ್ಸ್ಕೋಕ್ನು ಸಾಧ್ಯ ಇಲ್ಲ. ಆದ್ರೆ ನಮ್ಮನ್ನು ನಾವು ಒಳ್ಳೆಯವರು ಅಂತೇಳಿ ನಾವು ತಿಳ್ಕೊಂಡಿದ್ದನ್ನ ಸರಿಯೋ ತಪ್ಪೋ ಅಂತ ಗುರುತಿಸ್ಲಿಕ್ಕೆ ಕೆಲವೊಂದು ಜನ ನಮ್ಮವ್ರು ಇರ್ತಾರೆ. ಅವರು ಒಳ್ಳೆಯವರಂತ ಒಂದು ಅಭಿಪ್ರಾಯ ಕೊಟ್ಟರೆ ಸಾಕು, ಅಲ್ಲಿ ನಾವು ಒಳ್ಳೆಯವರು ಕೆಟ್ಟದು ಅನ್ನೋದು ಗೊತ್ತಾಗ್ತದ. ಇನ್ನೊಂದು ಸಂಗತಿ ನಾವು ಗಮನಿಸ್ಬೇಕು. ನಾವು ನಿಜವಾಗ್ಲೂ ಒಳ್ಳೆಯವರೇ ಆಗಿದ್ದೇವಂದ್ರೆ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನ ಘಟಿಸ್ತಾ ಸಾಗುತ್ತದ. ಉತ್ತಮವಾದದ್ದೇ ನಮ್ಮ ಜೀವನದಲ್ಲಿ ಅಂತ ಹೋಗ್ತದ. ಆ ಕಷ್ಟ ಬಂದರೂ ಕಷ್ಟದಲ್ಲಿ ಕೂಡ ಒಳ್ಳೆಯದನ್ನ ಕಾಣೋ ಗುಣ ನಮ್ಮಲ್ಲಿ ಇರ್ತದ. ಒಂದು ನಷ್ಟ ಆದರೂ ಕೂಡ ಆ ನಷ್ಟದಲ್ಲಿ ಒಂದು ಒಳ್ಳೆಯದನ್ನ ಕಾಣುವ ಗುಣ ನಮ್ಮಲ್ಲಿ ಇರ್ತದ. ಆ ರೀತಿ ಉತ್ತಮ ದೃಷ್ಟಿಕೋನ ನಮ್ದು ಆಗ್ತಿರ್ತದ. ಅವಾಗ ಎಲ್ಲದರಲ್ಲೂ ಕೂಡ ಒಳ್ಳೆಯದನ್ನ ಕಾಣ್ಕತ್ತೀವಿ ನಾವು. ಎಲ್ಲದೂ ಕೂಡ ಒಳ್ಳೇದೇ ಆಗ್ತಾ ಇದೆ ಅಂತ ನಮ್ಮ ಮನಸ್ಸಿಗೆ ಅನ್ಸಕತ್ತು ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ನಾವು ಒಂದಿಷ್ಟು ಒಳ್ಳೆಯಂಗಾಗಿದ್ದೀವಿ, ಉತ್ತಮರಾಗಿದ್ದೀವಿ ಅಂತ ಅರ್ಥ. ಮತ್ತು ನಾವು ಉತ್ತಮರಾದಾಗ ಉತ್ತಮ ಜನರು ಕೂಡ ನಮ್ಮತ್ತ ಆಕರ್ಷಿತರಾಗಿ ಬರ್ತಾರೆ. ಒಳ್ಳೆಯವರ ಸಂಘ ನಮ್ಮ ಜೊತೆಗಿರ್ತದ. ನಮ್ಮ ಸುತ್ತಮುತ್ತಲು ಒಳ್ಳೆಯವರು ತುಂಬಿಕೊಂಡಿರ್ತಾರೆ ಹೆಚ್ಚಿನ ಪ್ರಮಾಣದಲ್ಲಿ. ಅದನ್ನು ಕೂಡ ನಮ್ಗ ಒಂದು ತಿಳಿಸುವುದು ಒಂದು ಸೂಚನೆ. ನಮ್ಮ ಸುತ್ತಮುತ್ತ ಏನು ಒಳ್ಳೆಯವರು ಇರ್ತಾರಲ್ಲ, ಅದು ಕೂಡ ನಮ್ಗೊಂದು ಸೂಚನೆ ಕೊಡ್ಬೋದು. ಏನಂದ್ರೆ ನಾವು ಕೂಡ ಒಳ್ಳೆಯವರು ಅಂತ ಅರ್ಥ. ನಮ್ಮ ಸುತ್ತಮುತ್ತಲು ಚಲೋ ಮಾತಾಡಿ ಹಿಂದೆ ಬೆನ್ನಿಗೆ ಚೂರಿ ಹಾಕೋರು ಸೇರಿದ್ರಂದ್ರ ನಾವು ಅರ್ಥ ಮಾಡ್ಕೋಬೇಕು, ನಾವು ಕೂಡ ಅಂಥವ್ರೇ ಅಂತೇಳಿ. ಎಲ್ಲರೂ ತಮ್ಮ ತಮ್ಮ ಲಾಭವನ್ನು ನೋಡುವಂತ ಜನಗಳು ನಮ್ಮ ಸುತ್ತಮುತ್ತಲು ಇದ್ರು, ಎಲ್ಲರೂ ಸ್ವಾರ್ಥಿಗಳು ನಮ್ಮ ಸುತ್ತಮುತ್ತಲು ಇದ್ರು ಅಂತಂದ್ರ ನಾವು ಕೂಡ ಸ್ವಾರ್ಥಿಗಳು ಅಂತ ಅರ್ಥನೇ, ಅಲ್ಲಿ ಒಳ್ಳೆಯವರು ಅಂತಲ್ಲ. ಅದಕ್ಕೆ ನಾವು ಒಳಗಿಂದ ಬದಲಾವಣೆ ಆದೆವು ಅಂತಂದ್ರ ನಮ್ಮ ದೃಷ್ಟಿನೂ ಕೂಡ ಬದಲಾವಣೆ ಆಗುತ್ತದ. ಬರೀ ದೃಷ್ಟಿ ಅಷ್ಟೇ ಬದಲಾವಣೆ ಆಗೋದಿಲ್ಲ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಕೂಡ ಬದಲಾವಣೆ ಆಗ್ತದ, ಸುತ್ತಮುತ್ತಲಿನ ಜನರು ಕೂಡ ಬದಲಾವಣೆ ಆಗ್ತಾರೆ. ಯಾಕಂದ್ರ ಹೂವು ಅರಳಿ ನಿಂತಾಗ ಸುಗಂಧ ಬೀರಕ್ ಶುರುವಾಯ್ತು ಅಂತಂದ್ರೆ ಆ ಸುತ್ತಲಿನ ಗಾಳಿಯೂ ಕೂಡ ಸುಗಂಧಿತವಾಗ್ತದ.
ಹಂಗ ನಾವು ಒಳ್ಳೆಯವರನ್ನು ಹುಡುಕೊಂತ ಹೋಗಕ್ ಬೇಡ. ನಾವು ನಮ್ಮಲ್ಲಿ ಒಳ್ಳೆತನವನ್ನ ಸೇರಿಸ್ಕೊಳ್ತಾ ಹೋಗ್ಬೇಕು. ಒಂದೊಂದೇ ಒಳ್ಳೆಯ ಗುಣಗಳನ್ನ ನಮ್ಮಲ್ಲಿ ಸೇರಿಸ್ಕೊಳ್ತಾ ಹೋಗ್ಬೇಕು. ಮನಸ್ಸನ್ನ ಹಿಗ್ಗಿಸ್ತಾ ಹೋಗ್ಬೇಕು, ಕುಗ್ಗಿಸ್ತಾ ಅಲ್ಲ. ಸ್ವಲ್ಪ ದೃಷ್ಟಿಕೋನ ನಮ್ದು ವಿಶಾಲವಾಗಿ ಮಾಡ್ಕೊಳ್ಬೇಕು. ಸ್ವಾರ್ಥ ಕಡಿಮೆ ಆಗ್ಬೇಕು, ನಿಸ್ವಾರ್ಥ ಹೆಚ್ಚಾಗ್ಬೇಕು. ಆ ರೀತಿ ನಮ್ಮಲ್ಲಿ ಒಂದು ಪರಿವರ್ತನೆಯನ್ನ ನಾವು ಮಾಡ್ಕೊಂಡೇವು ಅಂತಂದ್ರೆ ನಾವು ಒಳ್ಳೆಯವರಾಗ್ತಾ ಹೋಗ್ತೀವಿ. ನಾವು ಒಳ್ಳೆಯವರಾಗ್ತಾ ಹೋದೆವು ಅಂತಂದ್ರೆ ನಮ್ಮ ಸುತ್ತಮುತ್ತಲು ಕೂಡ ಒಳ್ಳೆಯ ಜನರು ಬಂದು ಸೇರಕ್ ಶುರು ಮಾಡಿಬಿಡ್ತಾರೆ. ನಮ್ಮ ಸುತ್ತಮುತ್ತಲು ಒಳ್ಳೆಯ ಜನರು ಸೇರಕ್ ಶುರುವಾಯ್ತು ಅಂದ್ರೆ ಆಗ ನಮ್ಮ ಜೀವನ ಒಳ್ಳೇದಾಗಿರ್ತದ, ಉತ್ತಮದಾಗಿರ್ತದ. ಅದಕ್ಕಾಗಿ ಉತ್ತಮ ಗುಣಗಳನ್ನ ನಮ್ಮಲ್ಲಿ ಹೊಂದಬೇಕು ಅಂತೇಳಿ ನಮ್ಮ ಹಿರಿಯರು ನಮ್ಗೆ ಹೇಳ್ಯಾರ. ಯಾಕಂದ್ರೆ ಮೊದಲು ನಾವು ಒಳ್ಳೆಯವರಾಗಬೇಕು. ನಾವು ಒಳ್ಳೆಯವರಾದ್ರೆ ನಮ್ಮ ಬದುಕು ಕೂಡ ಒಳ್ಳೇದಾಗ್ತದ, ನಮ್ಮ ಸುತ್ತಮುತ್ತಲು ಕೂಡ ಒಳ್ಳೆಯ ವಾತಾವರಣ ಇರ್ತದ ಅನ್ನೋದು ಅದರ ಉದ್ದೇಶ. ಧನ್ಯವಾದಗಳು.